Hi hello friends, welcome to my channel. ನೀವೇದು ನಮ್ಮ ಚಾನಲ್ ಫಸ್ಟ್ ಟೈಮ್ ನೋಡ್ತಾ ಇದ್ದರೆ ಪ್ಲೀಸ್ ಚಾನಲ್ ಸಬ್ಸ್ಕ್ರೈಬ್ ಮಾಡಿಕೊಂಡು ಬೆಲ್ ಐಕಾನ ಕ್ಲಿಕ್ ಮಾಡಿ. ಅಮೃತಧಾರೆ ಮುಂದಿನ ಸಂಚಿಕೆಯಲ್ಲಿ ಏನಾಗ್ತದೆ ಅಂತ ನೋಡೋಣ ಬನ್ನಿ. ಫೈನಲಿ ಭೂಮಿಕಾ ಗೌತಮ್ಗೆ ಅಪ್ಪುವಿಂದ ದೂರ ಇರುವಂತ ಹೇಳೇ ಬಿಟ್ಲು. ಇದರಿಂದ ಗೌತಮ್ ಅಪ್ಪುವಿಂದ ದೂರ ಇರೋಕ್ಕೆ ಪ್ರಯತ್ನ ಪಡ್ತಾ ಇದ್ದಾನೆ. ಇನ್ನು ಇಲ್ಲಿ ಅಪ್ಪು ನಮ್ಮ ಅಪ್ಪ ಎಲ್ಲಿದ್ದಾನೆ, ನಮ್ಮಪ್ಪ ಯಾರು, ಒಂದಿನ ಕೂಡ ಅವನ ಹೆಸರು ಹೇಳಿಲ್ಲ, ಅವ್ರು ಎಲ್ಲಿದ್ದಾರೆ ಹೇಗಿದ್ದಾರೆ ಅಂದ್ಬಿಟ್ಟು ಭೂಮಿಕಾಗೆ ಪ್ರಶ್ನೆ ಮಾಡ್ತಾನೆ. ಭೂಮಿಕಾ ತಬ್ಬಿಬ್ಬಾಗಿದ್ದಾಳೆ. ನಿಜವಾಗ್ಲೂ ಭೂಮಿಕಾ ಗೌತಮಿ ನಿನ್ನ ಅಪ್ಪ ಅನ್ನೋ ಸತ್ಯ ರಿವೀಲ್ ಮಾಡ್ತಾಳ? ಅಪ್ಪುಗೆ ಎಲ್ಲ ಸತ್ಯ ಗೊತ್ತಿದೆ ಅನ್ನೋದು ಭೂಮಿಕಾಗೆ ಮಲ್ಲಿಗೆ ಎಲ್ಲರಿಗೂ ಗೊತ್ತಾಗುತ್ತಾ? ನೋಡೋಣ ಬನ್ನಿ. ಫೈನಲಿ ಇಲ್ಲಿ ಅಂತೂ ಇಂತೂ ಭೂಮಿಕಾ ಗೌತಮ್ ಪರ ನಿಂತ್ಕೊಂಡು ಸ್ಕೂಲಲ್ಲಿ ಸರಿಯಾಗಿ ಪಾಠ ಕಲಿಸ್ತಾಳೆ ಪೇರೆಂಟ್ಸ್ಗೆ. ಇದರಿಂದಾಗಿ ಗೌತಮ್ಗೆ ತುಂಬ ಖುಷಿಯಾಗುತ್ತೆ. ಮಿಂಚು ಅಪ್ಪುಗೂ ಕೂಡ ತುಂಬಾ ಖುಷಿ ಆಗ್ತಾ ಇರುತ್ತೆ. ಇನ್ನು ನೆಕ್ಸ್ಟ್ ಡೇ ಇಲ್ಲಿ ಜಯದೇವ್ ಮಲ್ಲಿನ ಹುಡ್ಕೊಂಡು ಬಂದಿರ್ತಾನೆ. ಆಗ ಅಪ್ಪು ಮತ್ತು ಮಿಂಚು ಇಬ್ಬರು ಕೂಡ ಸಿಕ್ಕಿ ಬೀಳ್ತಾರೆ. ಇವ್ರು ಯಾರಾದರೂ ಗೊತ್ತಾ ನಿಮಗೆ ಅಂದ್ಬಿಟ್ಟು ಫೋಟೋ ತೋರಿಸ್ತಾರೆ. ಆಗ ಏನು ಇವರ, ಇಲ್ಲ ಇಲ್ಲ ಇವ್ರನ್ನೆಲ್ಲೂ ನೋಡಿಲ್ಲ ಅಂದ್ಬಿಟ್ಟು ಅಪ್ಪು ಮಿಂಚು ಅಂತಾರೆ. ಏನು ನೋಡಿಲ್ವಾ, ಸರಿ ಹಾಗಾದರೆ ಇವರೇನಾದರೂ ಕಂಡ್ರೆ ಪ್ಲೀಸ್ ನನಗೆ ಅಡ್ರೆಸ್ಗೆ ಫೋನ್ ಮಾಡಿ ಆಯಿತಾ ಅಂದ್ಬಿಟ್ಟು ಜಯದೇವ್ ಹೇಳ್ಬಿಟ್ಟು ಅಲ್ಲಿಂದ ಚಾಕ್ಲೇಟ್ ಕೊಟ್ಟು ಹೊರಟೋಗ್ಬಿಡ್ತಾನೆ. ಇನ್ನು ಇಲ್ಲಿ ಅಪ್ಪ ಅಂತೂ ಇಂತೂ ನನ್ನ ಹೆಸ್ರು ಹೇಳಿಲ್ಲ, thanks, ಅವನು ದೊಡ್ಡ ಕೇಡಿ ಇದ್ದಂಗೆ, ಯಾವುದೇ ಕಾರಣಕ್ಕೂ ಅವನ ಹತ್ರ ನನ್ನ ಹೆಸ್ರು ಹೇಳೋಕ್ಕೆ ಹೋಗ್ಬೇಡಿ ಆಯಿತಾ, ಈ ವಿಚಾರ ನಿಮ್ಮ ಅಮ್ಮಗಾಗಲಿ ನಿಮ್ಮ ಅಪ್ಪನಿಗಾಗಲಿ ಹೇಳ್ಬೇಡ ಕಣ್ರಿ ಪ್ಲೀಸ್, ಅವ್ನು ನನಗೆ ಕಾಲೇಜಲ್ಲೂ ತುಂಬ ಟಾರ್ಚರ್ ಕೊಡ್ತಾಯಿದ್ದ ಕೋಚಿಂಗ್ ಕ್ಲಾಸಲ್ಲಿ, ಅದಕ್ಕೆ ನಾನು ಈಗ ಆನ್ಲೈನ್ ಕ್ಲಾಸ್ ತಗೋತಾ ಇದ್ದೀನಿ ಆಯಿತಾ ಅಪ್ಪು ಪ್ಲೀಸ್, ಈ ನಡೆದಿರೋ ಘಟನೆ ಎಲ್ಲ ಮಮ್ಮಿಗೆ ಹೇಳ್ಬೇಡ ಅಂದ್ಬಿಟ್ಟು ಮಲ್ಲಿ ಅಂತಾಳೆ. ಸರಿ ಬಿಡಿ ಚಿಕ್ಕಿ, ನಾನು ಹೇಳಲ್ಲ ಅಂದ್ಬಿಟ್ಟು ಅಂತ ಇರ್ತಾರೆ. ಇನ್ನು ಸರಿ ಆಯಿತು ಬನ್ನಿ ಅಂದ್ಬಿಟ್ಟು ಇಬ್ಬರು ಕೂಡ ಮನೆಗೆ ಬರ್ತಾರೆ. ಇನ್ನು ಭೂಮಿಕಾ ಗೌತಮ್ ಇಬ್ಬರು ಕೂಡ ಮಾತಾಡ್ತಾ ಇರ್ತಾರೆ. ಆಗ ಗೌತಮ್ ಹತ್ರ ಮಾತಾಡೋಕ್ಕೆ ಭೂಮಿಕಾ ಕರೀತಾಳೆ. ಹೇಳ್ರಿ ಏನು ಮಾತಾಡಬೇಕಾಗಿತ್ತು ಅಂದ್ಬಿಟ್ಟು ಗೌತಮ್ ಅಂತಾನೆ. ಆಗ ಭೂಮಿಕಾ, ಇತ್ತೀಚೆಗೆ ಅಪ್ಪು ನಿಮ್ಮನ್ನ ತುಂಬಾ ಹಚ್ಕೊಂಡ್ಬಿಟ್ಟಿದ್ದಾನೆ, ಅವನ ಮೇಲೆ ತುಂಬಾ ಪ್ರೀತಿ ಇಟ್ಕೊಂಡಿದ್ದಾರೆ ನೀವು ಅಂದ್ಬಿಟ್ಟು ಅಂತಾರೆ. ಅದ್ರೇನೇನಿದೆ, ಮಗು ತಾನೇ, ಮಗು ಆದಮೇಲೆ ಪ್ರೀತಿ ಇದ್ದೇ ಇರುತ್ತೆ ಅಂದ್ಬಿಟ್ಟು ಗೌತಮ್ ಅಂತಾನೆ. ಆಗಲ್ಲ ರೀ, ಅವನು ನಿಮ್ಮ ಜೊತೆ ಪ್ರೀತಿಯಾಗಿರೋದು ನನಗೆ ತುಂಬ ಕಷ್ಟ ಆಗುತ್ತೆ, ನನಗೆ ಜಾಸ್ತಿ ನಿನ್ನೆ ಪ್ರೀತಿ ಮಾಡ್ತಾರೆ, ಮುಂದೊಂದು ದಿನ ನನಗೆ ಅಪ್ಪ ಯಾರು, ಅಪ್ಪ ನೀವೇ ಅಂತ ಗೊತ್ತಾದರೆ ಯಾಕೆ ನನ್ನಿಂದ ದೂರ ಇಟ್ಟಿದ್ದೀಯ ಅಂದ್ಬಿಟ್ಟು ನನ್ನ ದ್ವೇಷ ಮಾಡಲ್ವಾ, ಅದಕ್ಕೆ ಅವನಿಂದ ನೀವು ಆದಷ್ಟು ದೂರ ಇದ್ಬಿಡಿ ಪ್ಲೀಸ್ ಅಂದ್ಬಿಟ್ಟು ಭೂಮಿಕಾ ಕೈ ಮುಗಿದು ಅಲ್ಲಿಂದ ಹೊರಟೋಗ್ತಾಳೆ. ಗೌತಮ್ ಸರಿ ಆಯಿತು ಅಂದ್ಬಿಟ್ಟು ಬೇಜಾರಾಗ್ತಾನೆ. ಇನ್ನು ನೆಕ್ಸ್ಟ್ ಡೇ ಸ್ಕೂಲಿಗೆ ಹೊರಟಿರ್ತಾರೆ. ಆಗ ಅಪ್ಪು ಗೌತಮ್ನ ತಪ್ಕೊಳಕ್ಕಂತ ಬರ್ತಾನೆ. ಆಗ ಫೋನ್ ಬಂದಿದೆ ಅಂದ್ಬಿಟ್ಟು ಆ್ಯಕ್ಟಿಂಗ್ ಮಾಡ್ಕೊತ ಅಲ್ಲಿಂದ ಹೊರಟೋಗ್ಬಿಡ್ತಾರೆ ಗೌತಮ್. ಇದನ್ನು ನೋಡಿ ಭೂಮಿಕಾಗೂ ತುಂಬ ಬೇಜಾರಾಗುತ್ತೆ, ಅಪ್ಪುನ ಅವಾಯ್ಡ್ ಮಾಡ್ತಿರೋದು ನೋಡಿ ಅಂತಿಂತೂ ತನ್ನ ಮಾತನ್ನ ಪಾಲಿಸ್ತಾ ಇದ್ದಾನೆ ಅಂದ್ಬಿಟ್ಟು ಅಂದ್ಕೊಳ್ತಾಳೆ. ಇನ್ನು ಇಲ್ಲಿ ಮಿಂಚು ಹತ್ರ ಅಪ್ಪು ಬಂದು, ಯಾಕೋ ಅಪ್ಪ ನನ್ನ ತುಂಬಾ ಅವಾಯ್ಡ್ ಮಾಡ್ತಾ ಇದ್ದಾನೆ ಅನ್ನಿಸ್ತಾ ಇದೆ, ಇನ್ನು ಅಮ್ಮ ಕೂಡ ನಿನ್ನೆಯಿಂದ ಸರಿಯಾಗಿ ರಿಯಾಕ್ಟೇ ಮಾಡ್ತಾ ಇಲ್ಲ, ಇವರಿಬ್ಬರ ಮಧ್ಯೆ ಏನೋ ಆಗಿದೆ ಅಂದ್ಬಿಟ್ಟು ಅಪ್ಪು ಅಂತಾನೆ. ಸರಿಯಾಗಿದ್ರೆ ಅದರ ಮೊದಲು ತಿಳ್ಕೊಳ್ಳೋಣ ಇರು, ನನ್ನ ಹತ್ರ ಪ್ಲ್ಯಾನ್ ಇದೆ ಅಂದ್ಬಿಟ್ಟು ಅಪ್ಪು ಅಂದ್ಕೊಂಡು ಮನೆಗೆ ಬಂದ್ಬಿಟ್ಟು ಅಪ್ಪು ಡ್ಯಾಡಿ my lovely daddy ಅಂದ್ಕೊಂಡು ಟಿವಿಲಿ ಸಾಂಗ್ ಆಡ್ತಾ ಡ್ಯಾನ್ಸ್ ಆಡ್ತಾ ಇರ್ತಾನೆ. ಆಗ ಭೂಮಿಕಾ ಬಂದ್ಬಿಟ್ಟು, ಏನೋ ಇಂಥ ಸಾಂಗೆಲ್ಲ ಕೇಳ್ತಾ ಇದೆ ಇತ್ತೀಚೆಗೆ, ಏನಾಗಿದೆ ನಿನಗೆ ಅಂದ್ಬಿಟ್ಟು ಭೂಮಿಕಾ ಅಂತಾಳೆ. ಆಗ ಇದ್ರೇನೇನಿದೆ ಮಮ್ಮಿ ಅಂತ ಅಪ್ಪು ಅಂತಿದ್ರೆ, ಹೋಗ್ಲಿ ಬಿಡು ಅಕ್ಕ, ಅವನೇನು ಅಪ್ಪ ಬೇಕು ಅಂತ ಕೇಳಿದ್ನಾ? ಇಲ್ಲ ತಾನೇ, ಅಪ್ಪನ ಫೇವ್ರೆಟ್ ಇರೋ ಸಾಂಗ್ ಹಾಕ್ಕೊಂಡು ಕೇಳ್ತಾ ಇದ್ದಾನೆ ಅಷ್ಟೇ ಅಂದ್ಬಿಟ್ಟು ಅಂತ ಇರ್ತಾರೆ. ಹೌದು ಮಮ್ಮಿ, ನಮ್ಮ ಡ್ಯಾಡಿ ಎಲ್ಲಿದ್ದಾನೆ? ಒಂದು ಸರ್ತಿ ಕೂಡ ಅಪ್ಪ ಎಲ್ಲಿದ್ದಾನೆ ಹೇಗಿದ್ದಾನೆ ಅಂತ ನೀನು ಹೇಳೇ ಇಲ್ಲ ಅಂತಂದ್ಬಿಟ್ಟು ಅಪ್ಪು ಕೇಳ್ತಾನೆ. ಆಗ ಭೂಮಿಕೆಗೆ ಫುಲ್ ಶಾಕ್ ಆಗಿಬಿಡುತ್ತೆ. ಏನು ಮಾಡೋದು ಈಗ, ನಾನು ಏನಂತ ಉತ್ತರ ಕೊಡಲಿ ಅಂದ್ಬಿಟ್ಟು ನಿಂತ್ಕೊಳ್ತಾಳೆ ತಬ್ಬಿಬ್ಬಾಗಿ. ನೋಡಬೇಕು ಅಂತೂ ಅಪ್ಪು ನನ್ನ ಅಪ್ಪ ಎಲ್ಲಿದ್ದಾನೆ ಪ್ರಶ್ನೆಗೆ ಕೇಳೇ ಬಿಟ್ಟ. ಈ ಉತ್ತರ ಭೂಮಿಕಾ ಕೊಡ್ತಾಳ ಈಗ? ಗೌತಮಿ ನಿನ್ನ ಅಪ್ಪ ಅನ್ನೋ ಸತ್ಯ ರಿವೀಲ್ ಮಾಡ್ತಾಳ? ಇಲ್ಲಾಂದರೆ ಅಪ್ಪುಗೆ ಎಲ್ಲ ಸತ್ಯ ಗೊತ್ತಿದೆ ಅನ್ನೋದು ಮನೆಯವ್ರ ಮುಂದೆ ರಿವೀಲ್ ಆಗುತ್ತಾ ನೋಡೋಣ. ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. Thank you for watching.